ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇವತ್ತು ಪುದೀನ. ಅದು ಈ ಬೇಸಿಗೆಯಲ್ಲಿ ಯಾವ ಥರದ ಜ್ಯೂಸ್ ಕುಡಿದ್ರೂ ನಮಗೆ ಸಾಕಾಗಲ್ಲ, ಮನಸ್ಸಿಗೆ ಸಮಾಧಾನನೇ ಇರಲ್ಲ. ಇವತ್ತು ನಾನು ಟೇಸ್ಟಿಯಾಗಿರೋಂಥದ್ದು, ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಪುದೀನ ಜ್ಯೂಸ್ ಮಾಡೋಣ ಅಂತ ಪುದೀನ ನಾನೇ ಕುಂಡದಲ್ಲಿ ಹಾಕಿರೋಂಥ ಪುದೀನ ತಗೊಂಡು ಬಂದಿದ್ದೀನಿ. ಈಗ ಒಂದು ಹಿಡಿ ಪುದೀನ ಆದರೆ ಸಾಕು, ಅದಕ್ಕೆ ಒಂದು ಲೋಟ ಒಂದೂವರೆ ಲೋಟ ಆಗುತ್ತೆ ಸಾಕು. ಒಂದು ಎರಡು ಲೋಟ ಮಾಡಬೇಕು ಅಂದರೆ ಇನ್ನೊಂದು ಸ್ವಲ್ಪ ತೊಗೊಳ್ಬೇಕಾಗತ್ತೆ. ಈಗ ಅದನ್ನು ಏನು ಮಾಡಬೇಕು, ಹೇಗೆಲ್ಲ ಎಷ್ಟೆಲ್ಲ ಪದಾರ್ಥಗಳು ಬೇಕು ಅಂತ ಪುದೀನ, ಆಮೇಲೆ ಜೀರಿಗೆ ಪುಡಿ, ಮೆಣಸಿನ ಪುಡಿ, ನಿಂಬೆಹಣ್ಣು, ಸಕ್ಕರೆ, ಸ್ವಲ್ಪ ಸೈಂಧವ ಲವಣ ಇದ್ದರೆ ಇದನ್ನು ನಾವು ಮಾಡ್ಬೋದು. ಆದರೆ ಅದಕ್ಕೆ ಬೇಕಾಗಿರೋವಂಥದ್ದು ಐಸ್ ಕ್ಯೂಬ್ ಎಲ್ಲ ಹಾಕ್ಕೋಬೋದು. ಈಗ ಸದ್ಯಕ್ಕೆ ನಾನು ಐಸ್ ಕ್ಯೂಬ್ ಇಲ್ಲದೆ ಇದೇ ಥರ ಈಗ ಸಿಂಪಲ್ಲಾಗಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ತೊಳೆದು ಮಿಕ್ಸಿಗೆ ಹಾಕಿ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಮತ್ತೊಂದು ಸರಿ ಬೇಕಾದರೆ ಮಾಡ್ಕೊಳ್ಬೋದು. ಈಗ ಸ್ವಲ್ಪನೇ ಹಾಕಿರೋದ್ರಿಂದ ಈಗ ಒಂದೆರಡು ರೌಂಡ್ ಹೊಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಸೋಸ್ಕೊಳ್ಳೋಣ. ಸೋಸ್ಕೊಂಡು ಮಿಕ್ಕಿರೋಂಥ ಸೊಪ್ಪನ್ನು ಮತ್ತೊಮ್ಮೆ ಬೇಕಾದ್ರೆ ಮಾಡ್ಕೊಂಡು ಬರ್ಬೋದು. ಏನೂ ಇಲ್ಲ, ಅದರಲ್ಲಿ ಸಾರ ಇಲ್ಲ ಅನ್ನೋ ಹಾಗಿದ್ರೆ ಬಿಡ್ಬೋದು. ಅಕಸ್ಮಾತ್ ಏನಾದ್ರು ತರ್ತರಿಯಾಗಿ ಏನಾದ್ರು ಸೊಪ್ಪು ಉಳ್ಕೊಂಡಿದೆ ಅನ್ನೋಂಗಿದ್ರೆ ಮತ್ತೊಂದು ಸರಿ ಮಾಡ್ಕೊಂಡು ಬರ್ಬೋದು. ಇಲ್ಲದಿದ್ದರೆ ನೀರು ಹಾಕಿ ಚೆನ್ನಾಗಿ ಇದು ಮಾಡಿ ಸ್ವಲ್ಪ ಸೋಸ್ಕೊಂಡ್ರೆ ಇಷ್ಟು ನೀರು ಸಿಗುತ್ತೆ. ಹೆಚ್ಚು ಕಡಿಮೆ ಒಂದು ಲೋಟ ಫುಲ್ಲು ಒಂದು ಗ್ಲಾಸ್ ಸಿಗುತ್ತೆ. ಈಗ ಇದಕ್ಕೆ ಚೂರೇ ಚೂರು ಹೌದು ಅಲ್ಲ ಅನ್ನೋಂಗೆ ಒಂದು ಚಿಟಿಕೆ ಒಂದು ಮೆಣಸಿನಕಾಳು ಪುಡಿ ಹಾಕೋಣ. ಅಂದರೆ ಕಾಳು ಮೆಣಸು, ಪೆಪ್ಪರ್ ಅಂತೀವಲ್ಲ, ಒಂದು ಸ್ವಲ್ಪ ಹಾಕೋಣ, ಸ್ವಲ್ಪ ಕದಡೋಣ. ಇದು ನೀವು ರೆಡಿಮೇಡ್ ಆದರೆ ಈಗ ಇದು ಜೀರಿಗೆ ಪುಡಿ, ಅದನ್ನು ಸುಡ ಚಿಟಿಕೆ. ನೀವು ಹೊರಗಡೆ ಆದರೆ ಅಮೆಚೂರ್ ಪೌಡ್ರು, ಮಸಾಲೆ ಪೌಡ್ರು, ಗರಂ ಮಸಾಲೆ ಅದು ಪೌಡ್ರು ಹೊರಗಡೆ ಎಲ್ಲ ಹಾಕ್ತಾರಲ್ಲ, ಆ ಥರ ಎಲ್ಲ ಹಾಕ್ತಾರೆ. ನಾವು ಮನೆಯಲ್ಲಿ ಈಸಿ ಮೆಥಡಾಗಿ ಹೇಗೆ ಹಾಕೋ, ಇದು ಸೈಂಧವ ಲವಣ, ಇದು ಕೂಡ ಚಿಟಿಕೆ. ಮನೇಲಿ ಹೇಗೆ ಇದು ಹೊರಗಡೆ ಇದು ಇಲ್ಲದೆ ನಾವು ಮನೇಲಿ ಹೇಗೆ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಅನ್ನೋದು ಒಂದು ಇದು ನಾನು ತೋರಿಸ್ತಾ ಇರೋದು. ಇದು ಇಷ್ಟೇ ಮಾಡಿದರೂ ನೀವು ಕುಡಿದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯವಾಗಿರೋವಂಥ ಒಂದು ಪುದೀನ ಜ್ಯೂಸು. ಈಗ ಇದಕ್ಕೆ ಟೇಸ್ಟಿಯಾಗಿ ಬೇಕಾಗಿರೋಂಥ ನಿಮಗೆ ಸಕ್ಕರೆ ಎಷ್ಟು, 2.5 ಚಮಚ ಹಾಕ್ಕೊಂಡ್ರೆ ಸಾಕು. ಇದು ಸಕ್ಕರೆ ಕರಗೋ ಹಾಗೆ ಎಲ್ಲ ಕದಡ್ತಾ ಇರಬೇಕು. ಕದಡ್ತಾ ಇದ್ರಾಗ ಹಾಗೆ ಈಗ ಇದರಲ್ಲಿ ಅರ್ಧದಲ್ಲಿ ಒಂದು ಅರ್ಧ ನಿಂಬೆಹಣ್ಣು, ಒಂದು ಕಾಲು ಭಾಗ ನಿಂಬೆಹಣ್ಣು ಇಡ್ತೀನಿ. ಈಗ ಪೂರ ಅರ್ಧ ನಿಂಬೆಹಣ್ಣು ಇಟ್ಕೊಂಡಿರೋದು. ಅರ್ಧ ನಿಂಬೆಹಣ್ಣಲ್ಲಿ ಅರ್ಧ ಇದನ್ನು ಒಂದು ಹಿಂಡಿದರೆ ಸಾಕು. ಏಕೆಂದರೆ ಅರ್ಧ ಒಂದು ಇಡೀ ಒಂದು ಇದಕ್ಕೆ ಒಂದೇ ಲೋಟಕ್ಕೆ ಅಷ್ಟು ಬೇಡ. ಇದೆಲ್ಲ ಈಗ ಪೂರ ಕರಗೋ ಹಾಗೆ ಎಲ್ಲ ಪೂರ ಕರಗಿಸಿ ಎಲ್ಲ ಕದಡ್ಬಿಟ್ಟು ಈಗ ನಾವು ಲೋಟಕ್ಕೆ ಹಾಕ್ಕೊಳ್ಬೋದು ಸ್ನೇಹಿತರೆ. ಇದು ಎಷ್ಟು ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಅಂದರೆ, ಪುದೀನ ಜ್ಯೂಸು ಆರೋಗ್ಯಕ್ಕೆ ಕೂಡ ಒಳ್ಳೆಯದು ನಮಗೆ. ಈ ಒಂದು ಇದನ್ನು ನಿಮಗೆ ಇಷ್ಟ ಇತ್ತು ಅಂದರೆ, ನಿಮ್ಮ ಮನೇಲಿ ಇತ್ತು ಅಂದರೆ ಐಸ್ ಕ್ಯೂಬ್ಗಳೇ ಎರಡು ಹಾಕ್ಕೋಬೋದು ಕುಡಿತೀವಿ ಅನ್ನೋ ಹಾಗಿದ್ರೆ. ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಕೆಲವರಿಗೆ ತಕ್ಷಣ ಗಂಟ್ಲು ಹಿಡಿಯುತ್ತದೆ, ಎಷ್ಟೇ ಬೇಸಿಗೆ ಇದ್ದರೂ. ಹಾಗಾಗಿ ಐಸ್ ಕ್ಯೂಬ್ ಇಲ್ಲದೆ ನಾರ್ಮಲ್ಲಾಗಿ ತಣ್ಣನೆ ನೀರಲ್ಲಿ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಪುದೀನ ಜ್ಯೂಸು ರೆಡಿ ಇದೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೇಲಿ ಎಲ್ಲಾದರೂ ಕರೆಂಟ್ ಹೋಯಿತು ನೋಡಿ, ಅದಕ್ಕೆ ಬೆಳಕು ಕಡಿಮೆ ಆಯಿತು. ಮನೆಯಲ್ಲೇ ಇರುವಂಥ ಒಂದು ಪುದೀನಾನ ಒಂದು ಒಳ್ಳೆಯದಾದ ಒಂದು ಆರೋಗ್ಯವಾಗಿರುವಂಥ ಜ್ಯೂಸ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮನೇಲಿ ಪುದೀನ ಇದ್ದರೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.